ಈ ದಿನದ ಪ್ರಮುಖ ಸುದ್ದಿಗಳು. ಶಬರಿಮಲೆ ಬಂಗಾರ ಕಳ್ಳತನ, ಕಳವಾದ ಚಿನ್ನ ವಾಪಸ್. ಶಬರಿಮಲೆ ದೇವಾಲಯದ ಬಂಗಾರ ಕಳ್ಳತನ ಪ್ರಕರಣದಲ್ಲಿ ಎಸ್ಐಟಿ ದೊಡ್ಡ ಮುನ್ನಡೆಯನ್ನು ಸಾಧಿಸಿದೆ. ತನಿಖಾ ತಂಡವು ಕರ್ನಾಟಕದ ಬಳ್ಳಾರಿಯೊಂದಿನ ಆಭರಣ ಮಳಿಗೆಯಲ್ಲಿ ಸುಮಾರು 400 ಗ್ರಾಂ ಚಿನ್ನವನ್ನು ವಶಪಡಿಸಿಕೊಂಡಿದೆ. ಈ ಚಿನ್ನವನ್ನು ಪ್ರಮುಖ ಆರೋಪಿ ಉನ್ನಿಕೃಷ್ಣನ್ ಪೊಟ್ಟಿಯವರು ತಮ್ಮ ಸಹಚರ ಗೋವರ್ಧನ್ಗೆ ನೀಡಿದ್ದರೆಂಬ ಆರೋಪ ಇದೆ. ಪೊಟ್ಟಿಯ ಮನೆ ತಿರುವನಂತಪುರದ ಪುಳಿಮತ್ನಲ್ಲಿ ನಡೆದ ಶೋಧದಲ್ಲಿ ಚಿನ್ನದ ನಾಣ್ಯಗಳು ಮತ್ತು ಸುಮಾರು 2 ಲಕ್ಷ ರು ನಗದು ಕೂಡ ಪತ್ತೆಯಾಗಿದೆ. ಪೊಟ್ಟಿಯು ಅಕ್ಟೋಬರ್ 30ರವರೆಗೆ ಕಸ್ಟಡಿಯಲ್ಲಿ ಇದ್ದು, ತನಿಖೆ ಕರ್ನಾಟಕ, ತೆಲಂಗಾಣ ಹಾಗೂ ತಮಿಳುನಾಡುಗಳಿಗೂ ವಿಸ್ತರಿಸಲಾಗಿದೆ. ಬಳ್ಳಾರಿ, ಬೆಂಗಳೂರು, ಹೈದರಾಬಾದ್ ಹಾಗೂ ಚೆನ್ನೈಗಳಲ್ಲಿ ಎಸ್ಐಟಿ ತಂಡ ಶೋಧ ಕಾರ್ಯಾಚರಣೆ ನಡೆಸುತ್ತಿದೆ. ದೇವಾಲಯದ ಬಂಗಾರದ ಕೆಲಸಕ್ಕೆ ಸಂಬಂಧಿಸಿದ ಕಂಪನಿಗಳು ಹಾಗೂ ದೇವಸ್ವಂ ಬೋರ್ಡ್ ನೌಕರರ ಪಾತ್ರವೂ ಈಗ ಪರಿಶೀಲನೆಯಲ್ಲಿದೆ. ಈ ಪತ್ತೆಯು ಕಳ್ಳತನದ ಬಂಗಾರದ ಹಾದಿಯನ್ನು ಪತ್ತೆಹಚ್ಚುವ ಪ್ರಮುಖ ಕೊಂಡಿಯಾಗಬಹುದು ಎಂಬ ವಿಶ್ವಾಸ ತನಿಖಾ ತಂಡಕ್ಕಿದೆ. ಈಗಾಗಲೇ ಪೊಟ್ಟಿ ಹಾಗೂ ಮಾಜಿ ದೇವಾಲಯ ಅಧಿಕಾರಿ ಮುರಾರಿ ಬಾಬು ಬಂಧಿತರಾಗಿದ್ದು, ಒಟ್ಟು 10 ಆರೋಪಿಗಳ ಪೈಕಿ ಇನ್ನೂ ಕೆಲವರ ಬಂಧನ ಸಾಧ್ಯತೆ ಇದೆ ಎಂದು ಎನ್ಡಿಟಿವಿ ಪತ್ರಿಕೆಯಲ್ಲಿ ವರದಿ ಮಾಡಲಾಗಿದೆ.
ಕರ್ನೂಲ್ ಬಸ್ ದುರಂತಕ್ಕೆ 46 ಲಕ್ಷ ರು ಮೌಲ್ಯದ 234 ಸ್ಮಾರ್ಟ್ಫೋನ್ಗಳೇ ಪ್ರಮುಖ ಕಾರಣ. ಹೊಸ ಅಂಶ ಬೆಳಕಿಗೆ. ಆಂಧ್ರಪ್ರದೇಶದ ಕರ್ನೂಲ್ನಲ್ಲಿ ನಡೆದ ಕಾವೇರಿ ಟ್ರಾವೆಲ್ಸ್ ಬಸ್ ಅಗ್ನಿ ದುರಂತದ ತನಿಖೆಯಲ್ಲಿ ಅಚ್ಚರಿಯ ಅಂಶ ಬೆಳಕಿಗೆ ಬಂದಿದೆ. ಬಸ್ಸಿನಲ್ಲಿ ಹೈದರಾಬಾದ್ನ ವ್ಯಾಪಾರಿಯೊಬ್ಬರಿಂದ ಬೆಂಗಳೂರಿನ ಇ-ಕಾಮರ್ಸ್ ಕಂಪನಿಗೆ ಸಾಗಿಸಲಾಗುತ್ತಿದ್ದ 234 ಸ್ಮಾರ್ಟ್ಫೋನ್ಗಳ ಪಾರ್ಸಲ್ ಇತ್ತು. ಇದರ ಒಟ್ಟು ಮೌಲ್ಯ 46 ಲಕ್ಷ ರು ಎಂದು ಅಂದಾಜಿಸಲಾಗಿದೆ. ಬಸ್ಗೆ ಬೆಂಕಿ ಹತ್ತಿದ ವೇಳೆ ಈ ಫೋನ್ಗಳ ಬ್ಯಾಟರಿಗಳು ಒಂದಾದ ಮೇಲೊಂದರಂತೆ ಸ್ಫೋಟಗೊಂಡು ಬೆಂಕಿಯ ತೀವ್ರತೆ ಹೆಚ್ಚಿಸಿವೆ ಎಂದು ವಿಧಿವಿಜ್ಞಾನ ತಜ್ಞರು ತಿಳಿಸಿದ್ದಾರೆ. ಜೊತೆಗೆ ಬಸ್ಸಿನ ಹವಾನಿಯಂತ್ರಣ ವ್ಯವಸ್ಥೆಯ ಎಲೆಕ್ಟ್ರಿಕ್ ಬ್ಯಾಟರಿಗಳು ಸಹ ಸ್ಫೋಟಗೊಂಡಿದ್ದು, ಅಲ್ಯೂಮಿನಿಯಂ ಶೀಟ್ಗಳು ಕರಗಿ ಹೋಗುವಷ್ಟು ಉಷ್ಣ ಸೃಷ್ಟಿಯಾಗಿದೆ. ಅಪಘಾತದ ಮೂಲ ಕಾರಣವಾಗಿ ಇಂಧನ ಸೋರಿಕೆ ಹಾಗೂ ಬಸ್ನ ರಚನಾತ್ಮಕ ದೋಷಗಳನ್ನು ಗುರುತಿಸಲಾಗಿದೆ. ಬೈಕ್ ಒಂದು ಬಸ್ ಅಡಿಗೆ ಸಿಕ್ಕಿ ಪೆಟ್ರೋಲ್ ಚೆಲ್ಲಿದ ಪರಿಣಾಮ ಕಿಡಿ ತಗುಲಿ ಬೆಂಕಿ ಹೊತ್ತಿಕೊಂಡಿದೆ. ಈ ಭೀಕರ ದುರಂತದಲ್ಲಿ 20 ಪ್ರಯಾಣಿಕರು ಸಾವನ್ನಪ್ಪಿದ್ದು, ಸ್ಥಳದಲ್ಲಿ ಮೂಳೆಗಳು ಮತ್ತು ಬೂದಿ ಮಾತ್ರ ಉಳಿದಿದ್ದವು ಎಂದು ಅಗ್ನಿಶಾಮಕ ಇಲಾಖೆಯ ಮಹಾನಿರ್ದೇಶಕ ಪಿ ವೆಂಕಟರಾಮನ್ ತಿಳಿಸಿದ್ದಾರೆ. ಚೀನಾದಲ್ಲಿ ಪ್ರಧಾನಿ ಮೋದಿ ಹತ್ಯೆಗೆ ಸಂಚು, ಪುಟಿನ್ನ ತಕ್ಷಣದ ಕ್ರಮದಿಂದ ಪಾರು. ಢಾಕಾದಲ್ಲಿ ಅಮೆರಿಕ ಅಧಿಕಾರಿ ಸಾವು ಬಿಚ್ಚಿಟ್ಟ ಸ್ಫೋಟಕ ರಹಸ್ಯ. ಚೀನಾದಲ್ಲಿ ನಡೆದ ಶಾಂಘೈ ಸಹಕಾರ ಸಂಘದ ಸಭೆಯ ವೇಳೆ ಪ್ರಧಾನಿ ನರೇಂದ್ರ ಮೋದಿ ಅವರ ಹತ್ಯೆಗೆ ಸಂಚು ರೂಪಿಸಲಾಗಿತ್ತು ಎಂಬ ಸ್ಫೋಟಕ ಮಾಹಿತಿ ಇದೀಗ ಬಹಿರಂಗವಾಗಿದೆ. ವರದಿಗಳ ಪ್ರಕಾರ ಈ ಸಂಚಿನ ಹಿಂದೆ ಅಮೆರಿಕದ ಗುಪ್ತಚರ ಸಂಸ್ಥೆ ಸಿಐಎ ಕೈವಾಡವಿದ್ದೆಂಬ ಆರೋಪ ಕೇಳಿಬಂದಿದೆ. ಅಮೆರಿಕ ಭಾರತದ ಮೇಲೆ ರಷ್ಯಾ ತೈಲ ಖರೀದಿಸದಂತೆ ಒತ್ತಡ ಹೇರುತ್ತಿರುವ ಸಂದರ್ಭದಲ್ಲೇ ಈ ಮಾಹಿತಿ ಹೊರಬಂದಿದೆ. ರಷ್ಯಾ, ಭಾರತ ಮತ್ತು ಚೀನಾ ಒಗ್ಗೂಡುತ್ತಿರುವುದನ್ನು ಸಹಿಸದ ಶಕ್ತಿ ಕೇಂದ್ರಗಳು ಈ ಸಂಚು ರೂಪಿಸಿದ್ದರೆಂದು ವಿಶ್ಲೇಷಕರು ಹೇಳಿದ್ದಾರೆ. ಆದರೆ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ತಕ್ಷಣ ಮಧ್ಯಪ್ರವೇಶಿಸಿ ಮೋದಿಯವರನ್ನು ತಮ್ಮ ಕಾರಿನಲ್ಲಿ ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ದು ಹತ್ಯಾಯತ್ನವನ್ನು ವಿಫಲಗೊಳಿಸಿದ್ದಾರೆ ಎಂದು ಪ್ರಮುಖ ಪತ್ರಿಕೆಗಳಲ್ಲಿ ವರದಿ ಮಾಡಲಾಗಿದೆ.
ಆಪರೇಷನ್ ತ್ರಿಶೂಲ: ಭಾರತದ ಸಮರಾಭ್ಯಾಸಕ್ಕೆ ಪಾಕಿಸ್ತಾನ ಬೆಚ್ಚಿಬಿದ್ದು ಹೈ ಅಲರ್ಟ್ ಘೋಷಣೆ.
ಭಾರತೀಯ ಸೇನೆಯ ಆಪರೇಷನ್ ತ್ರಿಶೂಲ ಸಮರಾಭ್ಯಾಸ ಪಾಕಿಸ್ತಾನದಲ್ಲಿ ಆತಂಕ ಹುಟ್ಟಿಸಿದೆ. ಅಕ್ಟೋಬರ್ 30ರಿಂದ ಆರಂಭವಾಗುವ ಈ ಅಭ್ಯಾಸದಲ್ಲಿ ಭೂ, ವಾಯು ಮತ್ತು ನೌಕಾಪಡೆಗಳು ಸೇರಿ 3 ಪಡೆಗಳು ಭಾಗವಹಿಸುತ್ತಿವೆ. ಭಾರತದ ದಕ್ಷಿಣ ಗಡಿ ಭಾಗದಲ್ಲಿ ನಡೆಯಲಿರುವ ಈ ಅಭ್ಯಾಸಕ್ಕೆ ಪ್ರತಿಕ್ರಿಯೆಯಾಗಿ ಪಾಕಿಸ್ತಾನ ಹೈ ಅಲರ್ಟ್ ಘೋಷಿಸಿದೆ. ನೋಟಾಮ್ ಜಾರಿಗೊಂಡಿರುವುದರಿಂದ ಕರಾಚಿ ಸೇರಿದಂತೆ ಪಾಕ್ ಸೈನ್ಯ ಕಂಗಾಲಾಗಿದೆ ಎಂದು ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆಯಲ್ಲಿ ವರದಿ ಮಾಡಲಾಗಿದೆ.
ಸಿಂಗಾಪುರದ ರಾಫೆಲ್ ಆಸ್ಪತ್ರೆಯ ಭಾರತೀಯ ಪುರುಷ ನರ್ಸ್ಗೆ ಲೈಂಗಿಕ ಕಿರುಕುಳ ಪ್ರಕರಣದಲ್ಲಿ 1 ವರ್ಷ ಜೈಲು ಮತ್ತು 2 ಬೆತ್ತದ ಏಟು ಶಿಕ್ಷೆ. ಸಿಂಗಾಪುರದ ಪ್ರಸಿದ್ಧ ರಾಫೆಲ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದ ಭಾರತೀಯ ಮೂಲದ ನರ್ಸ್ ಎಲಿಪೆಶಿವಾನಾಗು ಲೈಂಗಿಕ ಕಿರುಕುಳ ಪ್ರಕರಣದಲ್ಲಿ ತಪ್ಪೊಪ್ಪಿಕೊಂಡಿದ್ದಾನೆ. 2025ರ ಜೂನ್ 18ರಂದು ಆಸ್ಪತ್ರೆಯ ಶೌಚಾಲಯದಲ್ಲಿ ತನ್ನ ಅಜ್ಜನನ್ನು ಭೇಟಿ ಮಾಡಲು ಬಂದಿದ್ದ ವ್ಯಕ್ತಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ ಎಂದು ಸಾಬೀತಾಗಿದೆ. ಸಂತ್ರಸ್ತ ಶೌಚಾಲಯದಲ್ಲಿ ಇದ್ದಾಗ ಆರೋಪಿಯು ಸೋಂಕುರಹಿತಗೊಳಿಸುವ ನೆಪದಲ್ಲಿ ಅವನ ಕೈಗೆ ಸೋಪು ಹಚ್ಚಿ ಅಸಭ್ಯ ವರ್ತನೆ ನಡೆಸಿದ್ದಾನೆ. ಘಟನೆ ನಂತರ ಬಾಧಿತನು ನಿಶ್ಶಬ್ದವಾಗಿದ್ದರು. ಜೂನ್ 21ರಂದು ಪ್ರಕರಣ ದಾಖಲಿಸಲಾಯಿತು. ಪೊಲೀಸರು ಎಲಿಪೆಯನ್ನು 2 ದಿನಗಳಲ್ಲೇ ಬಂಧಿಸಿ ಆಸ್ಪತ್ರೆಯಿಂದ ಅಮಾನತುಗೊಳಿಸಿದರು. ವಿಚಾರಣೆಯ ವೇಳೆ ಆರೋಪಿ ತನ್ನ ತಪ್ಪನ್ನು ಒಪ್ಪಿಕೊಂಡಿದ್ದು, ಸಿಂಗಾಪುರದ ನ್ಯಾಯಾಲಯವು ಅಕ್ಟೋಬರ್ 24ರಂದು 1 ವರ್ಷ 2 ತಿಂಗಳ ಜೈಲು ಶಿಕ್ಷೆ ಹಾಗೂ 2 ಬೆತ್ತದ ಏಟುಗಳು ವಿಧಿಸಿದೆ. ಈ ಪ್ರಕರಣವು ಸಿಂಗಾಪುರದ ವೈದ್ಯಕೀಯ ವೃತ್ತಿಜೀವನದ ನೈತಿಕತೆಗೆ ಸಂಬಂಧಿಸಿದ ಗಂಭೀರ ಚರ್ಚೆ ಹುಟ್ಟಿಸಿದೆ ಎಂದು ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆಯಲ್ಲಿ ವರದಿ ಮಾಡಲಾಗಿದೆ.
ಇದೇ ತರಹದ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗೋಸ್ಕರ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ.